ತೊರೆದು ಜೀವಿಸಬಹುದೇ ಹರಿ ನಿನ್ನ ಶರಣಗಳ, ಬರೆದು ಮಾತೇಕಿನ್ನು ಅರಿತು ಕೇಳುವೆನಯ್ಯ. ತಾಯಿ ತಂದೆಯ ಬಿಟ್ಟು ತಪವು ಮಾಡಲು.
ಪುಷ್ಪಾರ್ಚನೆಯನ್ನ ಮಾಡಿ ಈ ಒಂದು ಚಾಲನೆಯನ್ನ ನೀಡಿರ್ತಾರೆ. ಶ್ರೀ ತಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಇದೀಗ.
ಶ್ರೀ ಕನಕ ಜಯಂತಿಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ಈ ಆಚರಣೆಯಲ್ಲಿ ನಮ್ಮ ಸಂಘ ಯಾವ ರೀತಿ ನಡ್ಕೊಂಡ್ ಬಂದಿದೆ, ಈ ಸಂಘದ ಒಂದು ಈ ಸಂಘದ್ದು ನಮ್ಮ ಒಂದು ಧರ್ಮ ಆಗಿರ್ತದೆ. ಮುಖ್ಯವಾಗಿ ಈ ಸಂಘ ನಮ್ಮ ತಾಲೂಕು ಕುರುಬರ ಸಂಘ, ಮಹಾದೇವಪ್ಪ ಅವರು ಕುರುಲಹಳ್ಳಿ ಇವರು ಮೊದಲ ಅಧ್ಯಕ್ಷರಾಗಿದ್ದರು. ಅವರು ಈ ಸಂಘವನ್ನ ಮುನ್ನಡೆಸ್ಕೊಂಡು ಬಂದಿದ್ರು. ಅದೇ ರೀತಿಯಾಗಿ ಮುನಿಕೃಷ್ಣಪ್ಪ ಅವರು, ಲೇಟ್ ಮುನಿಕೃಷ್ಣಪ್ಪ ಅವರು, ಅವ್ರು ನಾವು ಇವತ್ತು ನಮ್ಮ ಜೊತೆ ಇಲ್ಲ. ಏನು ಭರವಸೆ ಕೊಟ್ಟಿದ್ರು ಲಾಸ್ಟ್ ಒಂದು ಕನಕ ಜಯಂತಿಯಲ್ಲಿ, ಆ ಭರವಸೆಯನ್ನ ಈಡೇರಿಸಿದ್ದಾರೆ. ಅದು ಅವ್ರ ಮಾತಲ್ಲೇ ನಾವು ಕೇಳೋಣ. ಮುಖ್ಯವಾಗಿ ಅದೇ ಇನ್ನೊಂದು ವಿಚಾರ ಸರ್, ಸಮಾಜದ ಏನು ಕಡು ಬಡವರಿದ್ದಾರೆ ಅವ್ರಿಗೆ ನಿವೇಶನ ಕೊಡೋದು ಭರವಸೆ ನೀಡಿದ್ರಿ ಲಾಸ್ಟ್ ಟೈಮು. ಆ ಒಂದು ಭರವಸೆ ನಾವು ಒಂದು ಲಿಸ್ಟ್ ರೆಡಿ ಮಾಡಿ ಕೊಡ್ತೀವಿ. ಯಾರು ಅವರ ಬಡವರಿದ್ದಾರೆ ಅವರಿಗೆ ಮನೆ ಸಹಿತ ಒಂದು ನಿವೇಶನವನ್ನು ನಾವು ಇವತ್ತು ತಮ್ಮಲ್ಲಿ ಮನವಿ ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಸಂಘದ ಅಭಿವೃದ್ಧಿಗೆ, ಸಮಾಜ ಅಭಿವೃದ್ಧಿಗೆ ತಮ್ಮ ಒಂದು ತಾವು ಸದಾ ನಮ್ಮ ಜೊತೆಯಲ್ಲಿ ಇರಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ನೆನಪಿರಲಿ, ದಾಸರೂ ಅಲ್ಲ, ಒಂದು ಪ್ರಾಂತ್ಯವನ್ನ ಆಳಿದಂತ ಮಹಾ ಸ್ವಚ್ಛ ನಾಯಕ. ಅದು ಕನ್ನಡ ನಮ್ಮ ಭಾಷಣಕಾರ ರಾಜ್ಯದ ನರಸಿಂಹಲು ಗುರುತಿಸಿ ಅವರಿಗೆ ಒಂದು ಪ್ರಾಂತ್ಯದ ಸಾಮ್ರಾಜ್ಯವನ್ನ ತೆಗೆದುಕೊಂಡಂತಹ ಕುರುಬ ಸಮಾಜದ ಒಬ್ಬ ಧೀಮಂತ ನಾಯಕನಾಗಿ, ದಾಸರಾಗಿ ಬೆಳೆದು ಬಂದಿರತಕ್ಕಂಥ ಮಹಾನಾಯಕ. ಅದೇ ರೀತಿಯಾಗಿ.
ಒಬ್ಬ ತತ್ವಜ್ಞಾನಿಯ ಜಯಂತಿಯ, ಒಬ್ಬ ಶೂದ್ರನಾಗಿ ಹುಟ್ಟಿ ಶ್ರೇಷ್ಠನಾಗಿ ಮೆರೆದಂತಹ ಒಬ್ಬ ಶ್ರೇಷ್ಠ ಜನಾನುರಾಗಿ ಮಾನವತಾವಾದಿಯ ಜಯಂತಿಯ, ಅಥವಾ ತಾಯಿಯ ಪ್ರೀತಿಯ ತಿಮ್ಮಪ್ಪನ ಜಯಂತಿಯ, ತಂದೆಯ ವೀರ ತಿಮ್ಮನಾಯಕನ ಜಯಂತಿಯ, ಅಥವಾ ಕರ್ನಾಟಕ ಸಂಗೀತ ಕ್ಷೇತ್ರದಲ್ಲಿ ಅಶ್ವಿನಿ ದೇವತೆಗಳಾಗಿ ಪ್ರಜ್ವಲಿಸ್ತಾ ಇರುವಂತಹ ಆ ದಾಸ ಶ್ರೇಷ್ಠರ ಜಯಂತಿಯ ಅನ್ನೋದು ನಮ್ಮ ನಮ್ಮ ವಿವೇಚನೆಗಳಿಗೆ ಬಿಟ್ಟಿದ್ದು. 16ನೇ ಶತಮಾನದಲ್ಲಿ ನಮ್ಮ ಸಮಾಜ ಯಾವ ರೀತಿ ಇತ್ತು ಅಂತ ನಾವು ಒಂದ್ಸಲಿ ಯೋಚನೆ ಮಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ. ವರ್ಣ ವ್ಯವಸ್ಥೆಗೆ ಸಿಲುಕಿ ನರಳಾಡ್ತಾ ಇದ್ದಂತಹ ಸಮಯ ಅದು. ಅಂತಹ ಸಮಯದಲ್ಲಿ ಕನಕ ಯಾವ ರೀತಿಯಾದಂತಹ ಕಷ್ಟಗಳನ್ನ ಎದುರಿಸಿರಬಹುದು? ಪಂಡಿತ ಪಾಮರರಿಗೆ ಮಾತ್ರವೇ ಸೀಮಿತವಾಗಿದ್ದಂತಹ ಸಾಹಿತ್ಯ ಕ್ಷೇತ್ರದಲ್ಲಿ ಜ್ಞಾನಿಯಾಗಿ ವ್ಯಾಸರಾಯರ ಕೃಪಾ ಕಟಾಕ್ಷದಿಂದ ಅಷ್ಟು ಎತ್ತರಕ್ಕೆ ಹೇಗೆ ಬೆಳೆದ? ಸುಮಾರು 250 ದಾಸರಲ್ಲಿ ಒಬ್ಬನೇ ಒಬ್ಬನ ಶೂದ್ರ ಕುಲದ ಕನಕ ಹೇಗೆ ಪ್ರಜ್ವಲಿಸಿದ ಅಂದ್ರೆ ಅದರ ಹಿಂದೆ ಇದ್ದಿದ್ದು ದೈವ ಕೃಪೆಯೋ ಅಥವಾ ಜ್ಞಾನವೋ? ನಾವು.
ನಮಗೆಲ್ಲ ಒಂದು ಆದರ್ಶಪ್ರಾಯರು. ಅವರು ನಮಗೇನು ಬೋಧಿಸಿದಂಥ ತತ್ವಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತವಾಗಲೂ ನಮ್ಮ ಜೀವನದಲ್ಲಿ ಪ್ರಗತಿ ಸಾಧಿಸಲು ಹಾಗೂ ನಮ್ಮ ಜೀವನ ಚೆನ್ನಾಗಿರಲು ಸಹಕಾರಿಯಾಗುತ್ತೆ ಅಂತ ನನ್ನ ಭಾವನೆ. ಕೆಲ ಸಮುದಾಯದವರು ಬಂದರೆ ಮನೆಯಲ್ಲಿ ಗ್ಲಾಸಲ್ಲಿ ನೀರು ಕೊಡ್ತಾ ಇರಲಿಲ್ಲ, ಚೆಂಬು ಕೊಡ್ತಾ ಇದ್ರು, ಹಿಂಗೆ ಬಾಯಲ್ಲಿ ಹಿಂಗೆ ಇಟ್ಕೊಂಡು ಮೇಲ್ಗಡೆಯಿಂದ ಹಾಕ್ತಾ ಇದ್ರು. ಇನ್ನು 500 ವರ್ಷಗಳಿಂದ ಅಂದ್ರೆ ನೀವು ತಿಳ್ಕೊಂಡು ಹೇಗಿರುತ್ತೆ ಆಗಿನ ಕಾಲ ಅಂತ. ಸತ್ಯವಾಗಿ ಒಂದೇ ಧರ್ಮ. ನಾವೆಲ್ಲಾಗಿ ಎಲ್ಲರೂ ಒಂದಾಗಿ ಹೋದಾಗ ಮಾತ್ರ ಈ ದೇಶ ಆಗಲಿ, ಈ ರಾಜ್ಯ ಆಗಲಿ, ಈ ತಾಲೂಕಾಗಲಿ, ನಮ್ಮ ಗ್ರಾಮ ಅಭಿವೃದ್ಧಿ ಹೊಂದಲು ಸಾಧ್ಯ. ತಿಳುವಳಿಕೆ ನೀಡಬೇಕು ಅಂತ ಈ ಜಯಂತಿಗಳನ್ನು ನಾವು ಆಚರಿಸ್ತಾ ಇದ್ದೀವಿ. ಸರ್ಕಾರ ಉದ್ದೇಶ ಸರಿಯಾಗೇ ಇದೆ, ಆದರೆ ನಾವು ಮಾಡ್ತಾ ಇರೋದೇನು, ಇನ್ನಷ್ಟು ಜಾತಿಗಳನ್ನು ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ ಇವತ್ತು. ನಾವು ಫಾರ್ ಎಕ್ಸಾಂಪಲ್, ನನಗೂ ಅನಿಸುತ್ತೆ, ನಾನು ಇವತ್ತು ಇಲ್ಲೆಲ್ಲ ಮಕ್ಕಳು ನೋಡ್ಕೊಂಡೆ ಇವರೆಲ್ಲ ಕುರುಬರು, ವಾಲ್ಮೀಕಿ ದಿವಸ ಬಂದಾಗ ಇವರೆಲ್ಲ ST, Savita ಸಮಾಜದವ್ರು ಬಂದ್ರೆ ಇವರೆಲ್ಲ, ಅಂದ್ರೆ ನಾವೇ ಜಾಸ್ತಿ ಜಾತಿನ ಸೃಷ್ಟಿ ಮಾಡ್ತಾ ಇದ್ವಿ ಅಂದ್ರೆ ಇದೆಲ್ಲ ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದೆ ಅಂತ ನನಗಂತೂ ಅನಿಸುತ್ತೆ. ಯಾಕಂದ್ರೆ ಮಿತ್ರರಾಗ್ಲಿ, ಇಲ್ಲಿರುವಂಥ ಹಿರಿಯರಾಗ್ಲಿ, ಕೆಲವರಿಗೆ ಮಾರ್ಕೆಟಿಂಗ್ ಆಗ್ತಾ ಇದೆ ಅಷ್ಟೇ. ಈಗ ಏನಾಗ್ತಾ ಇದೆ, ಈಗಲಾದ್ರೂ ಪರವಾಗಿಲ್ಲ, ಇನ್ ಚುನಾವಣೆಗಳು ಬಂತಂದ್ರೆ ಈ ಸಂಘದವ್ರು ಕೇಳೋ ಅವಶ್ಯಕತೆ ಇಲ್ಲ, ಅವರೇ ಫೋನ್ ಮಾಡ್ತಾರೆ, ಏ ಜೋರಾಗಿ ಮಾಡ, ನಾನು ಏನ್ ಬೇಕಂದ್ರೆ ಸಹಾಯ ಮಾಡ್ತೀನಿ ಅಂದ್ರೆ ಅವರವ್ರ ಬೇಳೆಕಾಯಿ ಬೇಯಿಸ್ಕೊಳ್ಳೋ ಜಾತಿಗಳನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ವಿನಃ ಜನ ಅಭಿವೃದ್ಧಿಗೋಸ್ಕರ ಆಗಲಿ ಜನರಿಗೋಸ್ಕರ ಆಗಲಿ ಯಾರು ಅಷ್ಟು ಅದನ್ನು ಮಾಡ್ತಾ ಇಲ್ಲ ಅಂತ ನನ್ನ ಸ್ವಂತ ಅಭಿಪ್ರಾಯ. ದಾರ್ಶನಿಕರಿಗೆ ಅಂದ್ರೆ ಅಂತ ಮಹಾನ್ ಪುರುಷರು ಅವರು ಬರೆದಂಥ ಗೀತೆಗಳಿರ್ಬೋದು, ಅವರು ರಚಿಸಿದಂಥ ಕಾವ್ಯಗಳಿರ್ಬೋದು. ಯಾಕಂದ್ರೆ ನಾನು ಸುಮಾರು ಅದೇ ಭಕ್ತಿ ಹರಿಸಾಗರ ಅಂತ ನಾನು ಒಂದು ಕೇಳಿದ್ದೀನಿ. ಎಷ್ಟು ಚೆನ್ನಾಗಿ ಬರೀತಾನೆ ಪುಣ್ಯಾತ್ಮ ಕನಕದಾಸರು ಅಂದ್ರೆ. ಕೊಟ್ಟಿದ್ದಾರೆ, ನಮಗೂ ಕೊಡಬೇಕು ಅಂತ. ಇವತ್ತು ಸರ್ವೆ ನಂಬರ್ 260 GUDIBANDE ಗ್ರಾಮದ ಸರ್ವೆ ನಂಬರಲ್ಲಿ 15 ಗುಂಟೆಗಳ ಜಮೀನನ್ನು ಕನಕದಾಸರ ಒಂದು ಸಂಘಕ್ಕೆ ನಾವು ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ನವೀನ್ ಮಾತನಾಡುವಾಗಲೂ ಯಾರೋ ಮಾತನಾಡುವಾಗ ಹೇಳಿದರು ನಿವೇಶನಗಳ ಕೊರತೆ ಇದೆ ಅಂತ. ಸರ್, ತಮಗೆ ಈ ವೇದಿಕೆ ಮೇಲೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ, ಸುಮಾರು 87 ಕಂದಾಯ ಗ್ರಾಮಗಳಿದೆ ಗುಡಿಬಂಡೆಯಲ್ಲಿ. ನಾನು ಈ ಸಲ ಶಾಸನ ಅದು ಮುಗಿಯೋದ್ರೊಳಗಡೆಗೆ ನನ್ನ ಜೀವನದ ಒಂದು ಆಸೆ ಪ್ರತಿಯೊಬ್ಬರಿಗೂ ನಿವೇಶನ ಕೊಡಬೇಕಂತ ಕೊಟ್ಟೇ ಕೊಡ್ತೀನಿ ಅನ್ನೋ ಮಾತು ತಮಗೂ ತಿಳಿಸಿ ಹಾಗೂ.